ನಮಸ್ಕಾರ ಎಲ್ಲ ವೀಕ್ಷಕರಿಗೆ, ನಂಬರ್ 1 ಭವಿಷ್ಯವಾಣಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಬಣ್ಣದ ಸೀರೆ ಉಡಿಸಬೇಕು, ಯಾವ ಲಗ್ನದಲ್ಲಿ ಪೂಜೆಯನ್ನು ಮಾಡಬೇಕು ಎಲ್ಲವೂ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಈ ಸಲ ಬಹಳಷ್ಟು ಒಳ್ಳೆಯ ಯೋಗವನ್ನು ತರ್ತಾ ಇದ್ದಾಳೆ ಮಹಾಲಕ್ಷ್ಮೀ ದೇವಿ. ಪಂಚಾಂಗದಲ್ಲಿಯೂ ಕೂಡ ಹೇಳಲಾಗ್ತಿದೆ, ಈ ಸಲ ಬಹಳಷ್ಟು ಸಂಪತ್ತು ಪ್ರಾಪ್ತಿ ಹಾಗೂ ಬಹಳಷ್ಟು ಶುಭಯೋಗಗಳ ಹೊತ್ತು ತರ್ತಾ ಇದ್ದಾಳೆ ಶ್ರೀ ಮಹಾಲಕ್ಷ್ಮೀ ದೇವಿ. ನಾವು ವರ್ಷ ಪೂರ್ತಿ ಚೆನ್ನಾಗಿರಬೇಕು, ಯಾವುದೇ ತೊಂದರೆ ಆಗಬಾರ್ದು, ಸಂಪತ್ತು ಪ್ರಾಪ್ತಿಯಾಗಬೇಕು, ಎಲ್ಲವೂ ಸರಿಯಾಗಿ ನಡೆಯಬೇಕೆಂದರೆ ನಾವು ಸರಿಯಾದ ಸಮಯಕ್ಕೆ ಹಾಗೂ ಸರಿಯಾದ ಕ್ರಮದಲ್ಲಿ ಪೂಜೆ ಮಾಡಿದರೆ ಮಾತ್ರ ತಾಯಿ ಫಲವನ್ನು ಕೊಡ್ತಾಳೆ. ನಾವು ಮಾಡುವಂಥ ಪೂಜೆ ಫಲವನ್ನು ಕೊಡಬೇಕೆಂದರೆ ಅದಕ್ಕೆ ಒಂದು ಸರಿಯಾದ ಕ್ರಮವಿರುತ್ತೆ, ಸರಿಯಾದ ಸಮಯವಿರುತ್ತೆ. ಅದನ್ನೆಲ್ಲ ನಾವು ಅನುಸರಿಸಿಕೊಂಡೇ ಪೂಜೆನ ಮಾಡಬೇಕು. ಮಹಾಲಕ್ಷ್ಮಿ ಆಗಮನಕ್ಕೆ ವಿಶೇಷವಾದ ಲಗ್ನವನ್ನು ಹೇಳಿಕೊಡ್ತಿದ್ದೇನೆ. ಈ ಸಲ ಎರಡು ಯೋಗಗಳನ್ನು ತರ್ತಾ ಇದ್ದಾಳೆ ತಾಯಿ. ಒಂದು ಸಲ ಮಹಾಲಕ್ಷ್ಮಿ ಒಲಿದು ಬಿಟ್ಟರೆ ಸಾಕು, ನಮ್ಮ ಜೀವನ ಪಾವನವಾಗುತ್ತದೆ. ಇನ್ನು ಶಾಸ್ತ್ರದಲ್ಲಿ ಕೂಡ ಒಂದು ಮಾತಿದೆ, ಎಂತಹದೇ ದಾರಿದ್ರ್ಯ ಇದ್ದರೂ ಕೂಡ ಈ ಶುಭ ಲಗ್ನದಲ್ಲಿ ಮಹಾಲಕ್ಷ್ಮೀ ದೇವಿಯ ಪೂಜೆ ಮಾಡಿದರೆ ನಮ್ಮನ್ನು ಅತ್ಯಂತ ಒಳ್ಳೆಯ ಸ್ಥಿತಿಗೆ ಕರೆದುಕೊಂಡು ಹೋಗುತ್ತದೆ. ತಾಯಿಯ ಅನುಗ್ರಹ ಅದರಲ್ಲಿ ಇರುತ್ತದೆ. ಇನ್ನು ವರಮಹಾಲಕ್ಷ್ಮಿ ಪೂಜೆ ಯಾವ ದಿನ ಮಾಡಬೇಕೆಂದು ಕೇಳಿದರೆ, ಆಗಸ್ಟ್ 8ನೇ ತಾರೀಕು ಶುಕ್ರವಾರ, ಚತುರ್ದಶಿ ತಿಥಿಯ ಉತ್ತರಾಷಾಢ ನಕ್ಷತ್ರ, ಪ್ರೀತಿ ಯೋಗ, ಆಯುಷ್ಮಾನ್ ಯೋಗ ಜೊತೆಗೆ ಸೌಭಾಗ್ಯ ಯೋಗ, ಬಹಳಷ್ಟು ಒಳ್ಳೆಯ ಯೋಗ ನಮಗೆ ಪ್ರಾಪ್ತಿಯಾಗುತ್ತದೆ. ಇನ್ನು 8ನೇ ತಾರೀಕು ಆಗಸ್ಟ್ ಸೂರ್ಯ ಉದಯ 6:05 ಆಗುತ್ತದೆ. ಸೂರ್ಯಾಸ್ತ ಸಂಜೆ 6:58 ಸೂರ್ಯಾಸ್ತವಾಗಲಿದೆ. ಇನ್ನು ಆ ದಿನ ವಿಶೇಷ ಅಂದರೆ ಚಂದ್ರೋದಯ 6:37 ಸಾಯಂಕಾಲ ಆಗಲಿದೆ. ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರ ಇದ್ದರೆ ಬಹಳಷ್ಟು ಮಹತ್ವ ಇದೆ. ಅದಕ್ಕಾಗಿ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಬರೋದ್ರಿಂದ ತುಂಬ ಶುಭವಾಗಿರುತ್ತದೆ. ಶ್ರವಣ ನಕ್ಷತ್ರ ಮಧ್ಯಾಹ್ನದ ಮೇಲೆ ಬರುತ್ತದೆ, ಬಹಳಷ್ಟು ಶುಭಯೋಗವನ್ನು ತರುತ್ತದೆ. ಹಾಗಾಗಿ ಪಂಚಾಂಗದಲ್ಲಿ ಹೇಳಿದ ಹಾಗೆ ಶುಕ್ರವಾರ ಶ್ರವಣ ನಕ್ಷತ್ರ ತುಂಬ ಶುಭಕರವಾಗಿದೆ. ನಿಮ್ಮ ಕೋರಿಕೆ ಏನೇ ಆಗಿದ್ದರೂ ಮಹಾಲಕ್ಷ್ಮಿ ಮುಂದೆ ಹೇಳಿ ಹಾಗೂ ಮುಡುಪನ್ನು ಕಟ್ಟುವುದರಿಂದ ವರ್ಷದ ಒಳಗೆ ನಿಮ್ಮ ಏನೇ ಆಸೆ ಇದ್ದರೂ ಅದನ್ನು ತಾಯಿ ನೆರವೇರಿಸಿಕೊಡುತ್ತಾಳೆ. ಹಾಗಾಗಿ ಮುಡುಪು ಕಟ್ಟೋದು ತುಂಬ ಶ್ರೇಷ್ಠವಾದದ್ದು. ಯಾವ ಲಗ್ನ ಶ್ರೇಷ್ಠವಾದದ್ದು ಎಂದು ಕೇಳಿದರೆ ಈ ಸಲ ಮಹಾಲಕ್ಷ್ಮಿ ಹಬ್ಬಕ್ಕೆ ಕರ್ಕ ಲಗ್ನ ಬಹಳಷ್ಟು ಒಳ್ಳೆಯದು. ಸೂರ್ಯ ಕರ್ಕ ರಾಶಿಯಲ್ಲಿ ಸ್ಥಿರ ಇರುತ್ತಾನೆ, ಚಂದ್ರ ಮಕರ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಕರ್ಕ ಲಗ್ನ ಅತ್ಯಂತ ಶುಭವಾಗಿರುತ್ತದೆ. ಇನ್ನು ಪೂಜೆ ಮಾಡಲಿಕ್ಕೆ ಶುಭ ಸಮಯ ಯಾವುದೆಂದರೆ ಬೆಳಗ್ಗೆ 5:35ರಿಂದ 6:40ವರೆಗೆ ಕರ್ಕ ಲಗ್ನ ಪ್ರಾಪ್ತಿಯಾಗುತ್ತದೆ. ಕರ್ಕ ಲಗ್ನದಲ್ಲಿ ಅತ್ಯಂತ ಶುಭ ಫಲ ತಂದು ಕೊಡುತ್ತದೆ. ಇನ್ನು ಯಾವ ಬಣ್ಣದ ಸೀರೆ ಉಡಿಸಬೇಕೆಂತ ಕೇಳಿದರೆ ಕೆಂಪು ಅಥವಾ ಕ್ರೀಮ್ ಕಲರ್, ಕ್ರೀಮ್ ಬಣ್ಣದ ಸೀರೆಯನ್ನು ಉಡಿಸಬೇಕು ದೇವಿಗೆ. ಅಂದರೆ ಕೆಂಪು ಬಣ್ಣದ ಜೊತೆಗೆ ಕ್ರೀಮ್ ಕಲರ್ ಅಂದರೆ ಹಾಲಿನ ಕಲರ್ ಎರಡೂ ಮಿಶ್ರಿತವಾಗಿ ಇರಬೇಕು. ಕೆಂಪು ಹಾಗೂ ಹಾಲಿನ ಬಣ್ಣದ ಸೀರೆಯನ್ನು ಉಡಿಸುವುದು ತುಂಬ ಶ್ರೇಷ್ಠಕರವಾದದ್ದು. ಇನ್ನು ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವವರು 11 ಗಂಟೆಗೆ ಪೂಜೆ ಮಾಡಬಹುದು. 11 ಗಂಟೆಯಿಂದ 1:20ವರೆಗೆ ಪೂಜೆ ಮಾಡಬಹುದು. ಈ ಸಮಯದಲ್ಲಿ ಪೂಜೆ ಮಾಡುವಾಗ ತಿಳಿ ಹಸಿರು ಬಣ್ಣದ ಸೀರೆಯನ್ನು ಉಡಿಸುವುದು ಅತ್ಯಂತ ಶ್ರೇಷ್ಠವಾಗಿದ್ದು. ಇನ್ನು ಮೂರನೆಯ ಮುಹೂರ್ತ ಯಾವಾಗ ಅಂದರೆ 2:10ರಿಂದ 2:30. ಈ ಮುಹೂರ್ತ ಬಹಳ ಹೊತ್ತು ಇರುವುದಿಲ್ಲ. ಇನ್ನು ಸಂಜೆ ಹೊತ್ತಲ್ಲಿ ಪೂಜೆ ಮಾಡ್ತೇನೆ ಅನ್ನುವವರಿಗೂ ಕೂಡ ಮುಹೂರ್ತವಿದೆ. ಮುಹೂರ್ತನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಸಂಜೆಯ ಪೂಜೆಯ ಮುಹೂರ್ತ 3:40ರಿಂದ ಸಂಜೆ 6 ಗಂಟೆಯವರೆಗೂ ಮುಹೂರ್ತವಿದೆ. ಇದರಲ್ಲಿ ಧನುಲಗ್ನ ಪ್ರಾಪ್ತಿಯಾಗುತ್ತದೆ. ಧನುಲಗ್ನ ವಿಶೇಷವಾಗಿ ಇರುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡುವಾಗ ಕೇಸರಿ ಮತ್ತು ಹಳದಿ ಬಣ್ಣದ ಸೀರೆಯನ್ನು ಉಡಿಸುವುದು ಅತ್ಯಂತ ಶ್ರೇಷ್ಠ.
ಫಲ ದೊರೆಯುತ್ತದೆ. ಇನ್ನು ರಾತ್ರಿ 7 ಗಂಟೆ ನಂತರವೂ ಕೂಡ ಒಂದು ಮುಹೂರ್ತವಿದೆ. 7 ಗಂಟೆ 30 ನಿಮಿಷದಿಂದ 9 ಗಂಟೆವರೆಗೂ ಮುಹೂರ್ತವಿದೆ. ಈ ಮುಹೂರ್ತದಲ್ಲಿ ಕುಂಭಲಗ್ನ, ಶನಿ ಅಧಿಪತಿ ಇದು ಕೂಡ ಮಾಡಬಹುದು. ಈ ಲಗ್ನಕ್ಕೆ ಆಕಾಶ ನೀಲಿ ಬಣ್ಣದ ಸೀರೆಯನ್ನು ಉಡಿಸಿದರೆ ಅತ್ಯಂತ ಶ್ರೇಷ್ಠ. ಮಹಾಲಕ್ಷ್ಮಿಯ ಹಬ್ಬದ ವಿಶೇಷವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಇನ್ನು ಮಹಾಲಕ್ಷ್ಮೀ ದೇವಿಯನ್ನು ಹೇಗೆ ಬರಮಾಡಿಕೊಳ್ಳುವುದು, ಅಲಂಕಾರ ಹೇಗೆ ಮಾಡುವುದು ಬೇರೆ ಬೇರೆ ವಿಡಿಯೋ ಮಾಡಿ ಹಾಕುತ್ತೇನೆ. ಏನೇ ಆದರೂ ಕೂಡ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯನ್ನು ಬಿಡಲಿಕ್ಕೆ ಹೋಗಬೇಡಿ. ಆಯುಷ್ಮಾನ್ ಯೋಗ, ಸೌಭಾಗ್ಯ ಯೋಗ, ಪ್ರೀತಿ ಯೋಗ, ಒಟ್ಟಿಗೆ 3 ಯೋಗಗಳು ಜೊತೆಗೆ ಶ್ರವಣ ನಕ್ಷತ್ರ, ಶ್ರಾವಣ ಮಾಸದಲ್ಲಿ ಶುಕ್ರವಾರ ಎಲ್ಲ ಒಟ್ಟಿಗೆ ಒಟ್ಟಿಗೆ 7 ಯೋಗವನ್ನು ಮಹಾಲಕ್ಷ್ಮಿ ತರ್ತಾ ಇದ್ದಾಳೆ. ಈ ವರಮಹಾಲಕ್ಷ್ಮಿ ಹಬ್ಬ ತುಂಬ ವಿಶೇಷವಾಗಿದೆ. ಈ ಎಲ್ಲ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಇದೇ ಥರ ಒಳ್ಳೆಯ ವಿಡಿಯೋಗಳೊಂದಿಗೆ ಮತ್ತೆ ಸಿಗಲಿದ್ದೇನೆ. ಧನ್ಯವಾದ. ಎಲ್ಲರಿಗೂ ಒಳ್ಳೆಯದಾಗಲಿ.